ಆನೇಕಲ್ ತಾಲೂಕು ಹಂದೇನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಸುಧಾ ನಾರಾಯಣ ಸ್ವಾಮಿ ಜಯಭೇರಿ. ಹಂದೇನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನ ಕಾಂಗ್ರೆಸ್ ತೆಕ್ಕೆಗೆ. ಆನೇಕಲ್ ತಾಲೂಕು ಹಂದೇನಹಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯ ಚದುರಂಗದಾಟದಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಸುಧಾ ನಾರಾಯಣ ಸ್ವಾಮಿ ಅಚ್ಚರಿಯಾಗಿ ಸಂಚಲನ ಮೂಡಿಸಿ ಬಿಜೆಪಿ ಪಕ್ಷದ ಭದ್ರಕೋಟೆಯಾಗಿದ್ದ ಹಂದೇನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನವನ್ನು ಧೂಳಿಪಟ ಮಾಡಿ ಕಾಂಗ್ರೆಸ್ ಅಭ್ಯರ್ಥಿ ಸುಧಾ ನಾರಾಯಣ ಸ್ವಾಮಿ ಜಯಭೇರಿ ಬಾರಿಸುವ ಮುಖಾಂತರ ಸುಮಾರು ಮೂವತ್ತು ವರ್ಷಗಳ ಕನಸನ್ನು ನನಸು ಮಾಡಿ ಹಂದೇನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಸುಧಾ ನಾರಾಯಣ ಸ್ವಾಮಿ ಭರ್ಜರಿ ಗೆಲುವು. ಶಾಸಕರಾದ ಪಿ ಶಿವಣ್ಣನವರ ಆಶೀರ್ವಾದ ಮತ್ತು ಮಾರ್ಗದರ್ಶನದಂತೆ ಹಾಗೂ ಸರ್ಜಾಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಬಾಬು ಹಾಗೂ ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯರು ಹುಸ್ಕೂರು ಶ್ರೀ ಮಧುರಮಾದೇವಿಯ ಟ್ರಸ್ಟ್ ಅಧ್ಯಕ್ಷರಾದ ಹುಸ್ಕೂರು ಪಾಪಣ್ಣನವರ ಆಶೀರ್ವಾದದ ಹಾಗೂ ಸಹಕಾರದಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಸುಧಾ ನಾರಾಯಣ ಸ್ವಾಮಿ ಹಂದೇನಹಳ್ಳಿ ಗ್ರಾಮ ಪಂಚಾಯತಿ ನೂತನ ಅಧ್ಯಕ್ಷರಾಗಿ ಭರ್ಜರಿ ಜಯಗಳಿಸಿ ಅಧಿಕಾರದ ಗದ್ದುಗೆಗೆ. ನಂತರ ಮಾತನಾಡಿದ ಅವರು, ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಹಳ್ಳಿಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಶಕ್ತಿ ಮೀರಿ ಶ್ರಮಿಸುತ್ತೇನೆ. ಮೂಲಭೂತ ಸೌಕರ್ಯಗಳಿಗೆ ಮೊದಲ ಆದ್ಯತೆ ನೀಡಿ ಎಲ್ಲ ಸದಸ್ಯರ ವಿಶ್ವಾಸದೊಡನೆ ಕೆಲಸ ಮಾಡುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ಗೆಲುವಿಗೆ ಶ್ರಮಿಸಿದ ಸದಸ್ಯರಾದ ಚೇತನ್ ರವರು ಹಾಗೂ ಮಾಜಿ ಸದಸ್ಯರಾದ ಸುಲ್ತಾನ್ ಪಳ್ಯ ರೋಷನ್ ರವರು ಹಾಗೂ ಸದಸ್ಯರಾದ ದಿವ್ಯಾ ಭಾಸ್ಕರ್, ಹಂದೇನಹಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಉಮಾದೇವಿ ಆನಂದ್ ರೆಡ್ಡಿ ಹಾಗೂ ಬಿಕ್ನಹಳ್ಳಿ ತ್ಯಾಗರಾಜ್, ಪ್ರಕಾಶ್ ರೆಡ್ಡಿ, ನಾರಾಯಣ ಸ್ವಾಮಿ S C, Muniyappa, H Y Ramesh Reddy, Jyothi Muniyappa ಹಾಗೂ ಸಮಾಜ ಸೇವಕರಾದ ಎಸ್ ಸಿ ರಮೇಶ್ ಹಾಗೂ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಸಿ ವೆಂಕಟಸ್ವಾಮಿ, ಸದಸ್ಯರಾದ ಮೇನಹಳ್ಳಿ ಸಿ ರುದ್ರಮೂರ್ತಿ ಹಾಗೂ ಜಯರಾಮ್ ರೆಡ್ಡಿ ಸೇರಿದಂತೆ ಎಲ್ಲ ಸ್ಥಳೀಯ ಮುಖಂಡರು ನೂತನ ಅಧ್ಯಕ್ಷರಾದ ಸುಧಾ ನಾರಾಯಣ ಸ್ವಾಮಿ ಅವರಿಗೆ ಅಭಿನಂದನೆ ಸಲ್ಲಿಸಿ ಶುಭಾಶಯ ಕೋರಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ನಾರಾಯಣ ಸ್ವಾಮಿ ಹಾಗೂ ಕಾಂಗ್ರೆಸ್ನ ಎಲ್ಲ ಸ್ಥಳೀಯ ಮುಖಂಡರು, ಸದಸ್ಯರು, ಪಿಡಿಒ ಶರೀಫ್ ಸೇರಿದಂತೆ ಪಂಚಾಯಿತಿಯ ಆಡಳಿತ ಮಂಡಳಿ ಸಿಬ್ಬಂದಿಗಳು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು.
ಓಟ್ ಹಾಕಿದಂತ ಎಲ್ಲ ಸದಸ್ಯರಿಗೂ ಹೃತ್ಪೂರ್ವಕ ಒಂದು ಧನ್ಯವಾದಗಳನ್ನು ಅರ್ಪಿಸಿದ್ದೇನೆ. ಇದು ಸುಮಾರು ಮೂವತ್ತು ವರ್ಷದ ಕನಸು ಸರ್ ಇದು. ಈ ಪಂಚಾಯತಿ ಸ್ಟಾರ್ಟ್ ಆದಾಗಿನಿಂದ ಸೊಳ್ಳೆಪುರ ಗ್ರಾಮಕ್ಕೆ ಇದುವರೆಗೂ ಚೇರ್ಮನ್ ಅನ್ನೋದು ಇರಲಿಲ್ಲ. ಇದು ಫಸ್ಟ್ ಟೈಮ್ ಮೂವತ್ತೆರಡು ವರ್ಷದ ಕನಸನ್ನು ನಮ್ಮ ಚೇತನ ಟೀಮ್ ಅವರು ಈಡೇರಿಸಿದ್ದಾರೆ. ಆ, ಮತ್ತೆ ಇದಕ್ಕೆ
ಬಿಜೆಪಿಯಿಂದ ಈಗ ಕಾಂಗ್ರೆಸ್
ಹೌದು ಸರ್, ತೆಕ್ಕೆಗೆ ಬಂದಿದೆ ಸರ್.
ಏನಿದೆ?
ಆ, ಇದು ಮೊದಲು ಬಿಜೆಪಿ ಇತ್ತು. ಬಿಜೆಪಿಯಿಂದ ಈಗ ಕಾಂಗ್ರೆಸ್ ತೆಕ್ಕೆಗೆ ಮತ್ತೆ ನಾವು ಪಡೆದುಕೊಂಡಿದ್ದೀವಿ. ಇದಕ್ಕೆ ಪಾಪ ನಮ್ಮ ಆನಂದ್ ಅಣ್ಣವರು ಜಾಸ್ತಿ ವರ್ಷದ ಕನಸಿತ್ತು, ಅವ್ರು ಇವಾಗ ನಮ್ಮ ಜೊತೆಲಿಲ್ಲ. ಸುಧಮ್ಮಣ್ಣವರು ಎರಡು ಟರ್ಮು ಸತತವಾಗಿ ಎರಡು ಸಲ ಮೆಂಬರ್ ಆಗಿದ್ರು. ಇವ್ರನ್ನೊಂದ್ಸಲ ಚೇರ್ಮನ್ ಆಗಿ ನೋಡ್ಬೇಕು ಅನ್ನೋ ಒಂದು ಆಸೆ ಅವ್ರಿತ್ತು. ಈಗ ಈ ಶುಭ ಸಂದರ್ಭದಲ್ಲಿ ಅವರು ಇಲ್ಲ ನಮ್ಮ ಜೊತೆಗೆ.
ಆ, ಅದಕ್ಕೆ ನಾವು ಅವ್ರಿಗೂ ಧನ್ಯವಾದಗಳು ಅರ್ಪಿಸ್ತೀನಿ ಸರ್. ನಮಗೆ ಸಹಕಾರ ಕೊಟ್ಟಂತ ನಮ್ಮ ಎಲ್ಲ ಮೋಹನ್ ಬಾಬು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೋಹನ್ ಬಾಬು ಅವರು, ನಮ್ಮ ನಮ್ಮಣ್ಣವರಾದಂತಹ ಪಾಪಣ್ಣ, ಉಸ್ಕೂರ್ ಪಾಪಣ್ಣವರು ಹಾಗೂ ತ್ಯಾಗರಾಜನ್ ಅವರು ಹಾಗೂ ಎಚ್ ಸಿ ಪ್ರಕಾಶ್ ಅವರು ಹಾಗೂ ಚೇತನ್ ಅಣ್ಣ, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ನಮಗೆ ಒಂದು ಸಹ ಅವಕಾಶ ಮಾಡ ಸಹಕಾರ ಕೊಟ್ಟಿದ್ದಾರೆ. ಹಾಗೂ ನಮ್ಮ ಉಮಾ ಉಮಾಕ್ಕನವರು ಅವರಿಗೂ ಸಹ ನಾವು ಈ ಸಂದರ್ಭದಲ್ಲಿ ಧನ್ಯವಾದಗಳು ಅರ್ಪಿಸ್ತೇವೆ ಸರ್.
ಪಂಚಾಯತಿಯಲ್ಲಿ ಈ ಅನಿರೀಕ್ಷ ಅನಿರೀಕ್ಷಿತವಾಗಿ ಬಂದ ಅಧ್ಯಕ್ಷರ ಅಧ್ಯಕ್ಷರ ಸ್ಥಾನವನ್ನು ತೆರವಾಗಿತ್ತು. ಆದ್ರಿಂದ ಅನಿವಾರ್ಯವಾಗಿ ಈಗ ಎಲೆಕ್ಷನ್ ಬಂದಿತ್ತು. ನಮ್ಗೆ ಅವಧಿ ಇರೋದು ಈಗ ಇನ್ನ ಆರು ತಿಂಗಳಿದೆ, ಡಿಸೆಂಬರ್ಗೆ ಲಾಸ್ಟ್ ಆಗ್ತಾ ಇದೆ. ನಾಲ್ಕು ವರ್ಷದಿಂದಲೂ ಎಲ್ಲಾ ಸದಸ್ಯರು ಒಂದು ಕುಟುಂಬದ ರೀತಿಯಲ್ಲಿ ಹಲವಾರು ಎಲ್ಲಾ ಗ್ರಾಮಗಳಲ್ಲಿರುವ ಸ- ಸಮಸ್ಯೆಗಳನ್ನೆಲ್ಲ ಸಾಲ್ವ್ ಮಾಡ್ಕೊಂಡು ಒಂದು ಕುಟುಂಬದ ರೀತಿಯಲ್ಲಿ ಹೋಗಿದ್ದೀವಿ. ಇನ್ನು ಆರು ತಿಂಗಳು ಅದೇ ರೀತಿಯಲ್ಲಿ ಇನ್ನು ಆದಷ್ಟು ಹೆಚ್ಚು ಅಭಿವೃದ್ಧಿ ಕೆಲಸಗಳನ್ನ ಮಾಡಿ ಒಳ್ಳೆ ಮಾದರಿ ಪಂಚಾಯತಿಯಾಗಿ ಮಾಡೋದಕ್ಕೆ ಎಲ್ಲರೂ ಸಹಕರಿಸಬೇಕಾಗಿ ಎಲ್ಲ ಸದಸ್ಯರು ಅಣ್ಣ ತಮ್ಮಂದ್ರ ರೀತಿಯಲ್ಲಿ ಈಗ ಈ ಸುಧಾಮ್ ಅವ್ರನ್ನ ಪಾಪ ಅವರು ಎರಡು ಸರ್ತಿ ಗೆದ್ದಿದ್ರು. ನಮ್ಮ ಕಷ್ಟ ಕಾಲದಲ್ಲೆಲ್ಲ ಅವರು ನಮ್ ಜೊತೆ ನಿಂತಿದ್ರು, ಸೋಲು ಗೆಲುವಾಗ್ಲಿ ನಮ್ ಜೊತೆ ನಿಂತಿದ್ರು. ಅದರಿಂದ ನಾವೆಲ್ಲ ಅವ್ರಿಗೆ ಒಂದು ಮನಸ್ಸು ಮಾಡಿ ಎಲ್ಲ ಈಗ ಮೇಡಳ್ಳಿ ಸದಸ್ಯರು ಇರ್ಬೋದು, ಬಿಕ್ನಳ್ಳಿ ಇರ್ಬೋದು, ಹಂದೇನಹಳ್ಳಿ ಇರ್ಬೋದು, ತ್ಯಾಕ್ನಳ್ಳಿ ಇರ್ಬೋದು, ಎಲ್ಲಾ ಗ್ರಾಮಗಳ ಸದಸ್ಯರು ಒಂದು ಕುಟುಂಬದ ತರ ಅವ್ರಿಗೆ ಸ್ವಲ್ಪ ಸಪೋರ್ಟ್ ಮಾಡಿ ಆರು ತಿಂಗಳ ಕಾಲ ಅವ್ರಿಗೂ ಒಂದು ಜನಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದೀವಿ.
ಗ್ರಾಮ ಪಂಚಾಯತಿಯ ಸುಲ್ತಾನ್ ಪಾಳ್ಯ ಗ್ರಾಮದ ಮಾಜಿ ಮೆಂಬರ್ ನಾನು. ಈಗ ಏನು ನಮ್ಮ ಸುಧಾ ನಾರಾಯಣಸ್ವಾಮಿ ಅಂದ್ಬಿಟ್ಟು ಅಧ್ಯಕ್ಷರಾಗಿದ್ದಾರೆ. ಸುಲ್ತಾನ್ ಇದು ಸೊಳ್ಳೆಪುರ ಗ್ರಾಮ ಒಂದು ಮೂವತ್ತೆರಡು ವರ್ಷದ ಕನಸದು. ಇದುವರೆಗೂ ಇದ್ದಿದ್ದು ರಾಜಕೀಯ ಬೇರೆ. ಈಗ ಇವರು ಸುಧಾ ನಾರಾಯಣಸ್ವಾಮಿ ಅವರು ಏನು ಚೇರ್ಮನ್ ಆಗಿದ್ದಾರೆ, ನಾವು ಪಕ್ಷ ಭೇದ ಅನ್ನೋದು ಬಿಟ್ಟು ನಿಷ್ಠಾವಂತ ಕಾರ್ಯಕರ್ತೆಯಾಗಿ ಅವರು ಎಲ್ರಿಗೂ ಒಂದು ಪಬ್ಲಿಕ್ ಚೆನ್ನಾಗಿ ಸರ್ವಿಸ್ ಕೊಡ್ತಾರೆ. ಅದೇ ಕಾರಣದಿಂದ ಎಲ್ಲರೂ ಮೆಂಬರ್ಗಳು ಅವ್ರಿಗೆ ಓಟ್ ಆಗಿರ್ತಕ್ಕಂಥದ್ದು. ಅದಾಗಿ ನಮಗೊಂದು ಬ್ಲಾಕ್ ಕಾಂಗ್ರೆಸ್ ನಮ್ಮ ಆನಂದ್ ಮೋಹನ್ ಬಾಬುನೇ ಆಗ್ಲಿ, ಆಮೇಲೆ ತ್ಯಾಗರಾಜ್ ಅಣ್ಣವರೇ ಆಗ್ಲಿ, ಇನ್ನ ಎಲ್ಲಾ ಮೆಂಬರ್ಗಳು ಸೇರಿ ತುಂಬಾನೇ ಅವ್ರಿಗೆ ಸಪೋರ್ಟ್ ಮಾಡಿದ್ದಾರೆ. ಒಂದು ನಿಷ್ಠಾವಂತ ಕಾರ್ಯಕರ್ತೆ ಅಂದ್ಬಿಟ್ಟು ಒಂದು ಕಾಂಗ್ರೆಸ್ ಪಾರ್ಟಿಯಲ್ಲಿ ಅವರು ತುಂಬಾ ಚೆನ್ನಾಗಿ ಗುರುತಿಸ್ಕೊಂಡಿದ್ದಾರೆ. ಅವ್ರು ಯಾರ್ಯಾರೋ ಏನೇನೋ ಮಾಡಿದ್ರು, ಅವರು ಪಾರ್ಟಿ ಬಿಟ್ಟು ಹೋಗಿಲ್ಲ. ಅದೇ ಒಂದು ನಿಷ್ಠೆಯಿಂದ ಅವರು ಇವತ್ತು ಚೇರ್ಮನ್ ಆಗಿದ್ದಾರೆ. ಅವರು ತುಂಬಾ ಹೃದಯದಿಂದ ನಾನು ಆ, ಅಭಿನಂದಿಸ್ತೀನಿ.
ಸೊಳ್ಳೆಪುರ ಗ್ರಾಮ ಹಂದೇನಹಳ್ಳಿ ಪಂಚಾಯತಿ ಸದಸ್ಯರು ಎಲ್ಲ ಸೇರಿ ನನಗೋಸ್ಕರ ಕಷ್ಟ ಬಿದ್ದು ನನ್ನ ಈ ಒಂದು ಇದ್ರಲ್ಲಿ ಕೂರ್ಸಿದ್ದಾರೆ ಅಂದ್ರೆ ಸಂತೋಷ ಬೀಳ್ಬೇಕು. ನಮ್ಮ ಉಮಾಕ್ನವ್ರಾಗ್ಲಿ, ನಮ್ ತ್ಯಾಗಣ್ಣವ್ರಾಗ್ಲಿ, ಪ್ರಕಾಶ್ ಅಣ್ಣವ್ರಾಗ್ಲಿ, ಚೇತನ್ ಅಣ್ಣವ್ರಾಗ್ಲಿ, ಆಮೇಲೆ ಪಾಪಣ್ಣವ್ರಾಗ್ಲಿ, ನಮ್ಮ ಅಣ್ಣ ಪಾಪಣ್ಣವ್ರಾಗ್ಲಿ, ಮೋಹನ್ ಬಾಬು ಅವರಾಗ್ಲಿ, ಇವರೆಲ್ಲ ತುಂಬಾ ಕಷ್ಟಪಟ್ಟು ನಮ್ಗೆ ಒಂದು ಸಹಕಾರ ನೀಡಿ ನಿಲ್ಸಿದ್ದಾರೆ. ನನಗೆ ಆನಂದಣ್ಣ ಆಸೆ ಅದೇ ಇತ್ತು, ಸುಧಮ್ಮ ನೀನ್ ಎರಡ್ ಸರಿ ಗೆದ್ದಿದೀಯಾ, ನೀನ್ ಇನ್ನೊಂದ್ಸರಿ ಚೇರ್ಮನ್ ಆಗೇ ಆಗ್ತೀಯ ಅಂತ ಅವ್ರ ಪಾಪ ಹೇಳಿದ್ರು. ಆದ್ರೆ ಅವ್ರ ಆಸೆ ಇವತ್ತು ಪೂರೈಸ್ತು. ಅವ್ರಿಗೋಸ್ಕರ ನಾನು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನಾನು ಕೋರ್ತಾ ಇದ್ದೀನಿ.
ರುದ್ರಮೂರ್ತಿ ಅಂತ, ಎಸ್ಮೇನಹಳ್ಳಿ ಗ್ರಾಮದ ಹಂದೇನಹಳ್ಳಿ ಗ್ರಾಮ ಪಂಚಾಯತಿ ಮೆಂಬರು. ಇವತ್ತೇನು ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ಆಯ್ತು, ಆ ಚುನಾವಣೆಯಲ್ಲಿ ನಾವು ನಮ್ಮ ಹಂದೇನಹಳ್ಳಿ ಗ್ರಾಮ ಪಂಚಾಯತಿಯ ಸೊಳ್ಳೆಪುರ ಗ್ರಾಮದ ಸುಧಮ್ಮ ಅನ್ನೋರ್ನ ನಾವು ಅಧ್ಯಕ್ಷರ ಅಧ್ಯಕ್ಷರನ್ನಾಗಿ ನಾವು ಆಯ್ಕೆ ಮಾಡಿದ್ವಿ.